ಈ ಒಂದು ಕೋರ್ಸ್ ಅಲ್ಲಿ ನಾವ್ ಏನೇನ್ ಕಲ್ತ್ಕೊಳ್ತೀವಪ್ಪ ಅಂತಂದ್ರೆ, ಒಂದು ನಮ್ಮ ಪರ್ಸನಾಲಿಟಿ ನಂಬರ್ ಯಾವ್ದು ಅಂತ ತಿಳ್ಕೊಳ್ತೀವಿ, ಅದಕ್ಕೆ ನಾವು ಮೂಲಾಂಕ ಅಂತ ಹೇಳ್ತೀವಿ. ಮತ್ತೊಂದು ಅದೇ ಡ್ರೈವರ್ ನಂಬರ್ ಅಂತ ಹೇಳ್ತೀವಿ, ಇನ್ನೊಂದು ಕಂಡಕ್ಟರ್ ನಂಬರ್ ಅಂತ ಹೇಳ್ತೀವಿ, ಇನ್ನೊಂದು ವಿಶೇಷವಾದ ನಂಬರ್ ಇದೆ ಕುವಾ ನಂಬರ್ ಅಂತ. ಅದನ್ನು ಕೂಡ ಹೆಂಗೆ ಕಂಡು ಹಿಡ್ಕೊಳ್ಳೋದು, ಹೆಂಗೆ ಅದನ್ನ ಫೈಂಡ್ ಔಟ್ ಮಾಡೋದು ಅಂತ ಅದನ್ನು ಕೂಡ ಕಲ್ತ್ಕೊಳ್ತೀವಿ. ಪ್ರತಿ ಒಂದು ಸಂಖ್ಯೆಯ ಸಾಮರ್ಥ್ಯ ಏನು, ಸ್ಟ್ರೆಂಗ್ತ್ ಏನು, ಮತ್ತೆ ಅದ್ರ ವೀಕ್ನೆಸ್ ಗಳೇನು ಅನ್ನೋದನ್ನ ನಾವು ಕಲ್ತ್ಕೊಳ್ತೀವಿ. ಲೋಶು ಗ್ರಿಡ್ ಅಂತ ಹೇಳಿ ಒಂದು, ನಾವು ಹೆಂಗೆ ಜ್ಯೋತಿಷದಲ್ಲಿ ಕುಂಡಲಿ ಹಾಕ್ತೀವಿ ಆ ತರನೇ ಇಲ್ಲಿ ಕೂಡ ಒಂದು 9 ಮನೆಗಳ ಒಂದು ಬಾಕ್ಸ್ ಬರುತ್ತೆ. ಅದನ್ನ ಯಾವ ತರ ಹಾಕೋದು, ಅದರಲ್ಲಿ ಯೋಗ ಲೈನ್ಸ್ ಅಂತ ಬರುತ್ತೆ, 8 ಯೋಗ ಲೈನ್ಸ್. ನಿಮ್ಗೆ ಅದ್ರ ಯೋಗ ಯಾವ ಯಾವ ಯೋಗಗಳಿದೆ ಅನ್ನೋದನ್ನ ಅದರಲ್ಲಿ ಫೈಂಡ್ ಔಟ್ ಮಾಡ್ಬೋದು. ಮಿಸ್ಸಿಂಗ್ ನಂಬರ್ ಅಂತ ಬರುತ್ತೆ, ಯಾವ ನಂಬರ್ಗಳು ನಿಮ್ಮಲ್ಲಿ ಇಲ್ಲ ನಿಮ್ಮ ಇದರಲ್ಲಿ, ಅದನ್ನ ಯಾಕೆ ಅನ್ನೋದನ್ನ ಕಂಡುಹಿಡ್ಕೋಬಹುದು. ರಿಪಿಟೇಟಿವ್ ನಂಬರ್ ಅಂತ ಬರುತ್ತೆ. ರಿಪೀಟಿಂಗ್ ನಂಬರ್ ಅಂದ್ರೆ ಕೆಲವರಿಗೆ ಬರೀ 1 1 1 1 ಅಂತ ಇರುತ್ತೆ, 2 2 2 ಅಂತ ಇರುತ್ತೆ, ಅಥವಾ ಆ ತರ ಒಂದೇ ಸಂಖ್ಯೆಗಳು ರಿಪೀಟ್ ಆಗುತ್ತೆ. ಆ ರಿಪೀಟ್ ಆಗೋದು ಒಳ್ಳೇದಾ ಕೆಟ್ಟದಾ ಅನ್ನೋದು ಕೂಡ ನಾವು ಕಲ್ತ್ಕೊಳ್ತೀವಿ. ಇನ್ನು ಫ್ರೆಂಡ್ಲಿ ನಂಬರ್ ಅಂದ್ರೆ ಏನು, ನ್ಯೂಟ್ರಲ್ ನಂಬರ್ ಅಂದ್ರೆ ಏನು, ಎನಿಮಿ ನಂಬರ್ಸ್ ಅಂದ್ರೆ ಏನು ಅನ್ನೋದನ್ನು ಕೂಡ ಕಲ್ತ್ಕೊಳ್ತೀವಿ. ಈ ತರ ತುಂಬಾ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ಸಬ್ಜೆಕ್ಟ್ ನ್ಯೂಮರಾಲಜಿ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದು. ಮತ್ತೆ ಇದು ವಿಶೇಷ ಏನಂದ್ರೆ ನಿಮಗೆ ನೀವೇ ಅಪ್ಲೈ ಮಾಡಿ ನೋಡ್ಕೋಬಹುದು. ಸುಮ್ನೆ ನಾನೇನೋ ಹೇಳ್ತೀನಿ, 1ನೇ ತಾರೀಕಿನಲ್ಲಿರೋರು ಈ ತರಪ್ಪ, 2ನೇ ತಾರೀಕಿನಲ್ಲಿರೋರು ಈ ತರ ಇರ್ತಾರೆ ಅಂತ ಹೇಳಿದ ತಕ್ಷಣ ನೀವು ನಂಬೇಕಂತಿಲ್ಲ. ನಿಮ್ ಮನೆಯಲ್ಲೇ ಇರ್ತಾರೆ ಎಲ್ಲಾ ಸಂಖ್ಯೆ ಇರೋರು, ನಿಮ್ ಮನೆಯಲ್ಲೇ ಇರ್ತಾರೆ, ನೀವು ಕೂಡ ಯಾವ್ದೋ ಒಂದು ಸಂಖ್ಯೆನಲ್ಲಿ ಇರ್ತೀರಿ. ಇದು ನಿಜನಾ, ಇದು ವರ್ಕ್ ಆಗತ್ತಾ ಅಂತ ನಿಮಗೆ ಆವಾಗ ಗೊತ್ತಾಗುತ್ತೆ. ಯಾಕಂದ್ರೆ ಪ್ರಾಕ್ಟಿಕಲ್ ಕೋರ್ಸ್ ಇದು. ನಿಮಗೆ ನೀವು ಅಪ್ಲೈ ಮಾಡ್ಕೊಂಡಾಗ ಇದು ಎಷ್ಟರ ಮಟ್ಟಿಗೆ ಇದು ನಿಜ, ಇದು ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಅಡ್ವಾನ್ಸ್ ಕೋರ್ಸ್ಗೆ ಹೋದಾಗ ನಮಗೆ ಈಗ ಡ್ರೈವರ್ ಮತ್ತೆ ಕಂಡಕ್ಟರ್ ಕಾಂಬಿನೇಷನ್ಸ್, ನಾನು ಅವಾಗಲೇ ಹೇಳ್ದಂಗೆನೆ ಪರ್ಸನಾಲಿಟಿ ನಂಬರ್ ಒಂದು ಇರುತ್ತೆ, ಮತ್ತೆ ಡ್ರೈವರ್ ನಂಬರ್ ಮತ್ತೆ ಕಂಡಕ್ಟರ್ ನಂಬರ್ ಅಂತ ಇರುತ್ತೆ, ಮೂಲಾಂಕ ಮತ್ತೆ ಭಾಗ್ಯಾಂಕ ಅಂತ ನಾವು ಹೇಳ್ತೀವಿ. ಅದು ಕಾಂಬಿನೇಷನ್ ಯಾವ್ದು, ಈಗ ಒಂದು ಪರ್ಸನಾಲಿಟಿ ನಂಬರ್ 1 ಬಂದಿದೆ, 5 ನಮ್ಮ ಭಾಗ್ಯಾಂಕ ಬಂದಿರುತ್ತೆ. ಅದು ಎರಡು ಹೆಂಗೆ ನಮಗೆ ಮ್ಯಾಚ್ ಆಗುತ್ತಾ, ನಮ್ ಜೀವನ ಚೆನ್ನಾಗಿ ಹೋಗುತ್ತಾ ಇಲ್ವಾ ಅನ್ನೋದು ಕೂಡ ಅಡ್ವಾನ್ಸ್ ಲೆವೆಲ್ ಅಲ್ಲಿ ನಾವು ಕಲ್ತ್ಕೊಳ್ತೀವಿ. ಕಾರ್ಮಿಕ್ ನಂಬರ್ಸ್ ಅಂತ ಇರುತ್ತೆ, ಮೋಸ್ಟ್ಲಿ ಅದು ಬೇಸಿಕ್ ನಲ್ಲೇ ನಾವು ಹೇಳ್ಕೊಡ್ಬೋದು. ಕಾರ್ಮಿಕ್ ನಂಬರ್ ಅಂದ್ರೆ ಏನು, ಯಾವ್ಯಾವ ನಂಬರ್ ಕಾರ್ಮಿಕ್ ನಂಬರ್, ಅದರಿಂದ ನಾವು ಈ ಜನ್ಮದಲ್ಲಿ ನಾವ್ ಏನ್ ಮಾಡ್ಬೇಕು, ಹಿಂದಿನ ಜನ್ಮದಲ್ಲಿ ತಗೊಬಂದಿರುವಂತಹ ಈ ಕರ್ಮಗಳನ್ನ ಈ ಜನ್ಮದಲ್ಲಿ ನಾವ್ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು.